Hi friends, welcome to our channel Vaishu Putt Kutumba vlog. Friends ನೋಡಿರಿ, ನಾನಿಲ್ಲಿ ಚಿಕನ್ ಕಲಿಜಿ ತೊಗೊಂಡೇನಿ. ಚಿಕನ್ ಕಲಿಜ ಅಂತೂ ಭಾಳ ರುಚಿಯಾಗಿರ್ತೈತೆ ಫ್ರೆಂಡ್ಸ, ಮತ್ತು ಇನ್ಸ್ಟೆಂಟಾಗಿ ಮಾಡ್ಕೋಬೋದು ರೀ, ಮತ್ತು ನಾವು ಭಾಳ ಟೇಸ್ಟಿಯಾಗಿಯೂ ಮಾಡ್ಕೋಬೋದು ರೀ ಫ್ರೆಂಡ್ಸ್. ಇಲ್ಲಿ ನಾನು ಅರ್ಧ ಕೆ ಜಿ ಚಿಕನ್ ತೊಗೊಂಡೇನಿ ರೀ. ಅರ್ಧ ಕೆ ಜಿಗೆ ಸ್ವಲ್ಪ ಚಿಕನ್ ಚಿಕೆನ್ ಕಲಿಜಿ ಐತ್ರಿ ತೊಗೊಂಡೇನಿ ರೀ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ಎರಡು ಉಳ್ಳಾಗಡ್ಡಿ ತೊಗೊಂಡೇನಿ ನೋಡಿರಿ, ಸಣ್ಣಗೆ ಕಟ್ ಮಾಡಿ. ಟೊಮೆಟೊ ತೊಗೊಂಡೇನಿ ರೀ, ಜವಾರಿ ಟೊಮೆಟೊ ಅದಾವೆ ರೀ ಇವು, ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡು ತೊಗೊಂಡೇನಿ. ಹಸಿ ಮೆಣಸಿನ್ಕಾಯಿ ತೊಗೊಂಡೇನಿ, ಪುದೀನ ತೊಗೊಂಡೇನಿ ಮತ್ತು ಕೊತ್ತಂಬರಿ ತೊಗೊಂಡೇನಿ ನೋಡಿರಿ. ಇದು ಡ್ರೈ ಮಸಾಲಾನ ಎರಡು ಪಲಾವ್ ಎಲೆ ತೊಗೊಂಡೇನಿ, ಒಂದು ಚಕ್ಕೆ ತೊಗೊಂಡೇನಿ ರೀ, ಚಕ್ಕೆ ಅಂದ್ರೆ ದಾಲ್ಚಿನ್ನಿ ರೀ, ಮತ್ತು ಎರಡು ಲವಂಗ ತೊಗೊಂಡೇನಿ ರೀ, ಒಂದು ಏಲಕ್ಕಿ ತೊಗೊಂಡೇನಿ ನೋಡಿರಿ. ಇದಿಷ್ಟು ನಾನು ಡ್ರೈ ಮಸಾಲ ತೊಗೊಂಡೇನಿ ಫ್ರೆಂಡ್ಸ್. ನಾವು ಎಷ್ಟು ಉಳ್ಳಾಗಡ್ಡಿ ಹಾಕ್ತೇವಲ್ಲ ಅಷ್ಟೇ ಟೇಸ್ಟಿಯಾಗಿ ಇರ್ತೈತೆ ರೀ ಚಿಕನ್ kalija.
ಫ್ರೆಂಡ್ಸ, ಇದು ನಾವು is ಈಸಿಯಾಗಿ ಮತ್ತು ಇನ್ಸ್ಟಂಟಾಗಿ ಮಾಡ್ಕೋಬೋದು ರೀ.
Friends, ಚಿಕನ್ ಕಲೀಜ ಅಂತೂ ಎಲ್ಲದ್ರದ್ದು ಜೊತೆ ಕಾಂಬಿನೇಷನ್ ಆಗ್ತೈತೆ ರೀ, ಮತ್ತು ಭಾಳ ಲಘುನೂ ಆಗ್ತೈತೆ ರೀ, ಭಾಳ ಎಲ್ಲದ್ರ ಜೊತೆ ಹೊಂದ್ಕೋತೈತೆ ಫ್ರೆಂಡ್ಸ.
ಭಾಳ ರುಚಿನೂ ಆಗಿರ್ತೈತೆ ಫ್ರೆಂಡ್ಸ. ಭಾಳ ಟೈಮ್ ಹಿಡಿಯಂಗಿಲ್ಲ ರೀ ಅದಕ್ಕೆ. ಏನಾದರೂ ನಮ್ಗೆ ಚಿಕನ್ ಬರೀ ಬರೀ ತಿಂದು ಬೇಜಾರಾಗಿದ್ರೆ ನಾವು ಚಿಕನ್ ಕಲೇಜ ತಂದು ಮಾಡ್ಕೊಂಡು ತಿಂದ್ರೆ ಭಾಳ ರುಚಿ ಇರ್ತೈತೆ ರೀ ಫ್ರೆಂಡ್ಸ.
ನೋಡಿರಿ, ಇಲ್ಲಿ ನಾನು ಒಂದು ಕಡೆ ಒಳಗೆ ಎಣ್ಣೆ ಹಾಕೀನಿ ಒಗ್ಗರಣೆಗೋಸ್ಕರ, ಪಲಾವ್ ಎಲೆನೂ ಹಾಕೀನಿ ರೀ ಈಗ ನಾನು ಇದಕ್ಕೆ.
ನೋಡಿರಿ, ಇಲ್ಲಿ ನಾನು.
ಇವಾಗ ಸ್ವಲ್ಪ ಹುರಿಲ್ರಿ ಫ್ರೆಂಡ್ಸ. ನಮ್ಗೆ ದಿನ ಚಿಕನ್ ತಿಂದು ತಿಂದು ಬೇಜಾರಾದ್ರೆ ಈ ಥರ ನಾವು ಕಲೀಜ ನಾವು ಬ್ಯಾಳಿ ಸಾರದೊಳಗೆ ನಾವು ಮಾಡ್ಕೊಂಡು ತಿಂದ್ರೆ ಭಾಳ ಟೇಸ್ಟಿಯಾಗಿರ್ತದೆ ಫ್ರೆಂಡ್ಸ. ಬ್ಯಾಳಿ ಸಾರು ಅನ್ನ ಮತ್ತು ಕಲೀಜ ಐತಂದ್ರೆ ಮಸ್ತಾಗಿ ನಾವು ಹೊಟ್ಟೆ ತುಂಬ ಊಟ ಮಾಡ್ಬೋದು ರೀ ಫ್ರೆಂಡ್ಸ. ಇಲ್ಲಿ ನಾನು ಏನು ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿದ್ನಲ್ಲ ರೀ, ಅವನು ಇದಕ್ಕೆ ಆ್ಯಡ್ ಮಾಡೇನಿ ನೋಡಿರಿ. ಇವು ಸ್ವಲ್ಪ ಕ್ಲೀನಾಗಿ ಹುರ್ಕೋತೀನಿ ರೀ ನಾನೀಗ ಫ್ರೆಂಡ್ಸ. ನಾನು ಇದಕ್ಕೆ ಇಲ್ಲಿ ಟೊಮೆಟೊನೂ ಹಾಕಾಕತ್ತೀನಿ ನೋಡಿರಿ ಫ್ರೆಂಡ್ಸ. ಯಾರೆಲ್ಲ ನನ್ನ ವಿಡಿಯೋ ನೋಡಕತ್ತೀರಿ, ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ. ವಿಡಿಯೋ ಏನಾದ್ರೂ ಇಷ್ಟ ಆದ್ರೆ ಒಂದು ಲೈಕ್ ಅಂತೂ ಮರಿಬೇಡ್ರಿ, ಲೈಕ್ ಅಂತೂ ಮಾಡಿರಿ. ನಿಮ್ಮ ಸಪೋರ್ಟ್ ಭಾಳ ಇಂಪಾರ್ಟೆಂಟ್ ಐತಿ. ನಾನು ಹಸಿಮೆಣ್ಸಿನ್ಕಾಯಿ ಹಾಕೋಕತ್ತೀನಿ ರೀ ಫ್ರೆಂಡ್ಸ. ಹಸಿಮೆಣ್ಸಿನ್ಕಾಯಿ ಹಾಕೋಬೋದು ರೀ, ಅಥವಾ ನಾವು ರೆಡ್ ಚಿಲ್ಲಿ ಪೌಡ್ರ್ ಹಾಕೋಬೋದು ರೀ. ಹಸಿಮೆಣ್ಸಿನ್ಕಾಯಿ ನಾನು ಸ್ವಲ್ಪ ಹಾಕೀನಿ ರೀ, ಯಾಕಂತಂದ್ರೆ ನಮ್ಮ ಶ್ರೀಹಾನ ಮತ್ತು ಸನಿಕಾ ಹೆಚ್ಚು ಖಾರ ತಿನ್ನಂಗಿಲ್ಲ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹಾಕೀನಿ ರೀ. ಕೊತ್ತಂಬರಿ ಅಂತೂ ಹಾಕೀನಿ ರೀ. ಕೊತ್ತಂಬರಿ ಅಂತೂ ಬಹಳ ಟೇಸ್ಟ್ ಕೊಡ್ತೈತೆ ರೀ ಕೊತ್ತಂಬರಿ ಹಾಕೋದ್ರಿಂದ. ಮತ್ತು ಸ್ವಲ್ಪ ಪುದೀನ ಹಾಕೀನಿ ನೋಡಿರಿ, ಸ್ವಲ್ಪ ಅರಿಶಿನ. ನಮ್ಗೆ ಯಾವ ಬೇಕಾದಾಗ ನಾವು ಇದನ್ನ ಮಾಡಿ ಜಟ್ಕೆ ಪಟ್ಟಂತ ತಿನ್ಬೋದು ನೋಡಿರಿ ಫ್ರೆಂಡ್ಸ. ರುಚಿಗೆ ತಕ್ಕಷ್ಟು ಉಪ್ಪು. ಈಗಂತೂ ಎಲ್ಲ ಕ್ಲೀನಾಗಿ ಎಣ್ಣೆಯೊಳಗೆ ಮಿಕ್ಸ್ ಆಗೈತೆ ನೋಡಿರಿ ಮಸಾಲ ಎಲ್ಲ. ಉಳ್ಳಾಗಡ್ಡಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಡ್ರೈ ಮಸಾಲ, ಅರಿಶಿನ, ಉಪ್ಪು ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗೈತಿ. ಈಗ ಇದಕ್ಕೆ ನಾನು ಏನು ಕಲಿಜ ಐತೆ ಅನ್ನತ್ತಿದ್ನಲ್ಲ ರೀ, ಅದನ್ನೂ ಎಲ್ಲ ಕಲಿಜ ಆ್ಯಡ್ ಮಾಡ್ಯಾನ ನೋಡಿರಿ. ಇದಕ್ಕೆ ನೀರು ಕೂಡ ನಾವು ಹಾಕ್ಬೋದು ರೀ, ಅಥವಾ ಕ್ಲೀನಾಗಿ ಇದನ್ನ ಮುಚ್ಚಿ ಸಣ್ಣ ಉರಿ ಒಳಗೆ ಒಂದು ಐದರಿಂದ ಹತ್ತು ನಿಮಿಷ ಒಳಗೆ ಇಟ್ಟರೆ ಮಸ್ತಾಗಿ ಪರ್ಫೆಕ್ಟಾಗಿ ಚಿಕನ್ ಕಲೀಜ ರೆಡಿಯಾಗಿ ಬಂದಿರ್ತೈತೆ ನೋಡಿರಿ ಫ್ರೆಂಡ್ಸ. ಇದಕ್ಕೆ ನಾನು ಸ್ವಲ್ಪ ಇಲ್ಲಿ ಧನಿಯಾ ಪುಡಿ ಹಾಕಾಕತ್ತೀನಿ ರೀ. ನಾವು ಪೆಪ್ಪರ್ ಪುಡಿ ಕೂಡ ಹಾಕೋಬೋದು ರೀ. ನಾನು ಪೆಪ್ಪರ್ ಪುಡಿ ಹಾಕಿಲ್ಲ, ಧನಿಯಾ ಪುಡಿ ಹಾಕೀನಿ ರೀ ಇದಕ್ಕೆ.
ಕ್ಲೀನಾಗಿ ಮಿಕ್ಸ್ ಮಾಡ್ಕೊಕೋತೀನಿ ರೀ ನಾನೀಗಿಲ್ಲಿ. ಸ್ವಲ್ಪ ನಾನು ನೀರು ಹಾಕೋತೀನಿ ನೋಡಿರಿ, ಸಣ್ಣ ವಾಟಿ ಐತ್ರಿ ಇದು, ಇದಿಷ್ಟು ನೀರು ಹಾಕೋತೀನಿ ರೀ ನನಗೆ ಇದಕ್ಕೆ. ಫ್ರೆಂಡ್ಸ ನೋಡಿರಿ, ಇಲ್ಲಿ ನಾನು ಮುಚ್ಚಿಟ್ಟೇನಿ. ಕಲೀಜ ಅಂತೂ ಕುದಿಯಾಕತೈತ್ರಿ ಈಗ ಫ್ರೆಂಡ್ಸ. ಸೈಡಿಗೆಲ್ಲ ಆಯಿಲ್ ಬಿಟ್ಕೊಂಡೈತಿ. ಇನ್ನೊಂದು ಐದು ನಿಮಿಷ ಕುದಿಯಾಗಿಡ್ತೀನಿ ರೀ ನನಗಿದನ್ನ. ನೋಡಿರಿ ಫ್ರೆಂಡ್ಸ ಯಾವ ಥರ ಆಗೈತೆ ಅಂತೇಳಿ. ವಾವ್, ನೋಡಿದ್ರೆ ನನ್ನ ತಿನ್ಬೇಕು ಅನ್ಸಾಕತೈತಿ, ಭಾಳ ರುಚಿಯಾಗಿರ್ತೈತ್ರಿ ಫ್ರೆಂಡ್ಸ. ಜಸ್ಟ್ ಒಂದು ಐದರಿಂದ ಏಳು ನಿಮಿಷದೊಳಗೆ ನಾವು ಇದು ರೆಸಿಪಿ ಮಾಡಿ ತಿನ್ಬೋದು ನೋಡಿರಿ ಫ್ರೆಂಡ್ಸ. ಕಲೀಜ್ ಅಂತೂ ಆಗೈತಿ, ಗ್ಯಾಸ್ ಬಂದ್ ಮಾಡ್ತೀನಿ ರೀ ಈಗ. ನಿಮಗೇನಾದರೂ ವಿಡಿಯೋ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ ಪ್ಲೀಸ್. ವಿಡಿಯೋಗೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡೋದಕ್ಕಾಗಿ thank you.